ರಾಜ್ಯಕ್ಕೆ ಏನಾದರೂ ಯೋಜನೆಗಳು ಆ ಥರದ್ದೇನಾದ್ರು ಬರೋ ಸಾಧ್ಯತೆ ಇದೆ?
ಈಗಾಗಲೇ ತಮಗೆ ಗೊತ್ತಿದ್ದಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಕೆದಾಟು ಬಗ್ಗೆ ನಮ್ಮ ಪರವಾಗಿ ತೀರ್ಪನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರ ಕೂಡ ಸಹಕಾರವನ್ನು ಕೊಡಬೇಕಾಗ್ತದೆ. ಬಹುಶಃ ಆ ವಿಷಯವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೇನೆ. ಜೊತೆಗೆ ಇತ್ತೀಚೆಗೆ ತಮಗೆ ಗೊತ್ತಾದಾಗೆ ಕಬ್ಬು ಬೆಲೆ ತೀರ್ಮಾನ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅವರು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಪರ್ ಟನ್ ಇಷ್ಟು ಬೆಲೆ ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಅದನ್ನು ಹೆಚ್ಚು ಕರ್ನಾಟಕದ ಮಟ್ಟಿಗೆ ಇನ್ನೂ ಹೆಚ್ಚು ಕೊಡಬೇಕಾಗ್ತದೆ ಅನ್ನುವಂಥದ್ದನ್ನ ಅವರ ಮುಂದೆ ಇಡೋದಕ್ಕೂ ಕೂಡ ಸಾಧ್ಯತೆ ಇದೆ. ಮತ್ತು ನಮಗೆ ಎತ್ತಿನೊಳೆ ಆಗಿರ್ಬೋದು ಅಥವಾ ನಮ್ಮ ಹೇಮಾವತಿ ಆಗಿರ್ಬೋದು, ಅಪ್ಪರ್ ಕೃಷ್ಣದ್ದು ಆಲ್ಮಟ್ಟಿ ಡ್ಯಾಮ್ದು ರೈಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಈ ವಿಷಯಗಳನ್ನು ಕೂಡ ಚರ್ಚೆ ಮಾಡ್ತಾರೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನೀರಾವರಿ ಯೋಜನೆಗಳು. ಕೇಂದ್ರ ಅವರ ಪಾಲು ಕೂಡ ಇರೋ ಇರುವಂಥದ್ದು. ಹಾಗಾಗಿ ಅವುಗಳನ್ನು ಚರ್ಚೆ ಮಾಡ್ತಾರೆ. ಮತ್ತು ನಮಗೆ ಬೇರೆ ಬೇರೆ ವಿಷಯದಲ್ಲಿ ವಿಶೇಷವಾಗಿ ನಮಗೆ ನಾವೇನು ಜಿ ಎಸ್ ಟಿ ಕಟ್ತಾ ಇದ್ದೇವೆ, ಜಿ ಎಸ್ ಟಿ ಇಡೀ ದೇಶದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ ಜಿ ಎಸ್ ಟಿ ಕಟ್ಟೋದ್ರಲ್ಲಿ. ಆದರೆ ನಮಗೆ ಬರ್ತಕ್ಕಂಥದ್ದು ಆ ಜಿ ಎಸ್ ಟಿಯಲ್ಲಿ ಬರುವಂತ ಪಾಲು ನಮಗೆ ಹೆಚ್ಚು ಬರ್ತಾ ಇಲ್ಲ, ನಾವು ನಿರೀಕ್ಷಿಸಿದಷ್ಟು ಬರ್ತಾ ಇಲ್ಲ. ಬಹುಶಃ ಅದನ್ನು ಕೂಡ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಳ್ತೇನೆ. ರಾಜ್ಯದ ಹಿತದೃಷ್ಟಿಯಿಂದ ಇವೆಲ್ಲ ಚರ್ಚೆ ಮಾಡ್ತಾರೆ.
ತುಮಕೂರು ಮೆಟ್ರೋಗೆ ಡಿ ಪಿ ಆರ್ ಆಗಿದೆ.
ಹ್ಮ್
ತುಮಕೂರು ಮೆಟ್ರೋಗೆ ಡಿ ಪಿ ಆರ್ ಆಗಿದೆ.
ಈಗಾಗಲೇ ಟೆಂಡರ್ ಕರೆದಿದ್ದಾರೆ, ಡಿ ಪಿ ಆರ್ಗೆ ಟೆಂಡರ್ ಕರೆದಿದ್ದಾರೆ. ನಾವು ಹಿಂದೆ ಫೀಸಿಬಿಲಿಟಿ ಸ್ಟಡಿ ಮಾಡೋದಕ್ಕೆ ಒಂದು ಮೂರುವರೆ ಕೋಟಿ ಹಣ ಖರ್ಚು ಮಾಡಿ ಮೊದಲನೇದಾಗಿ ಫೀಸಿಬಿಲಿಟಿ ಸ್ಟಡಿ ಮಾಡಿದ್ರು. ಹೈದರಾಬಾದ್ ಕಂಪನಿಯವರಿಗೆ ಕೊಟ್ಟಿದ್ದು, ಅವರು ಫೀಸಿಬಿಲಿಟಿ ರಿಪೋರ್ಟ್ ಅನ್ನು ಕೊಟ್ಟರು. ಕೊಟ್ಟ ನಂತರ ಸರ್ಕಾರ ಅದನ್ನು ಪರಿಶೀಲನೆ ಮಾಡಿ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಇದು ಮುಂದುವರಿಬಹುದು ಅಂತ ಹೇಳಿ ತೀರ್ಮಾನ ಮಾಡಿ ಈಗ ಡಿಪಿಆರ್ ಮಾಡಬೇಕು, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ.
ಸರ್
ಅದು ಅದನ್ನ ಕೂಡ B M R C L ನವರೇ ಮಾಡಬೇಕು. ಅಂದ್ರೆ ಅವರು ಟೆಂಡರ್ ಕರೆದು ಯಾರಿಗಾದ್ರೂ ಕಂಪನಿಗೆ ಕೊಟ್ಟು ಅವರು ಎಂಟು ತಿಂಗಳು, ಹತ್ತು ತಿಂಗಳು, ಒಂದು ವರ್ಷ ಹಾಗೆ ಎಲ್ಲ ಕೇಳಿದ್ರು. ನಾನು ಮೀಟಿಂಗ್ ಅಲ್ಲಿ ನಾನೇ ಮೀಟಿಂಗ್ ತಗೊಂಡಿದ್ದೆ. ಅದು ಒಂದು ನಾಲ್ಕೈದು ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿ ಈಗ ಟೆಂಡರ್ನಲ್ಲಿ ಟೆಂಡರ್ ಕರೆದಿದ್ದಾರೆ. ಆ ಟೆಂಡರ್ ಅಲ್ಲಿ ಯಾರಿಗೆ ಸಿಗುತ್ತೆ ಗೊತ್ತಿಲ್ಲ. ಅವರು ನಾಲ್ಕು ತಿಂಗಳಲ್ಲಿ ಮಾಡಿ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಸೂಚನೆ ಕೊಡ್ತೇವೆ.
ಸರ್, ದೆಹಲಿ ಬ್ಲಾಸ್ಟ್ ಪ್ರಕರಣದಲ್ಲಿ
ಸೈಬರ್ ಕ್ರೈಮ್ ಜಾಸ್ತಿ ಆಗಿದೆ ಸರ್. ನಿನ್ನೆನೂ ಕೂಡ ಒಂದು ಸೈಬರ್ ಕ್ರೈಮ್ ಜಾಸ್ತಿ ಆಗಿದೆ.
ಹಾ
ನಿನ್ನೆನೂ ಕೂಡ ಬೆಂಗಳೂರಿನಲ್ಲಿ ಒಬ್ಬ ಲೇಡಿಗೆ ಡಿಜಿಟಲ್ ಅರೆಸ್ಟ್ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ದುಡ್ಡು ವಸೂಲಿ.
ನೋಡಿ, ಇಡೀ ದೇಶದಲ್ಲಿ ಜಾಸ್ತಿ ಆಗಿದೆ. ಪ್ರಪಂಚಾದ್ಯಂತ ಈ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಬಹಳಷ್ಟು ಅಪರಾಧಗಳು ನಡೀತಾ ಇದ್ದಾವೆ. ಇದು ಒಂದು ರೀತಿಯಲ್ಲಿ ಟೆಕ್ನಾಲಜಿ ಅಡ್ವಾಂಟೇಜು ಇದೆ, ಟೆಕ್ನಾಲಜಿ ಡಿಸ್ಅಡ್ವಾಂಟೇಜು ಇದೆ. ನಮ್ಮ ದೇಶದಲ್ಲಿ ಸೈಬರ್ ಕ್ರೈಮು ಬಹಳ ಜಾಸ್ತಿ ನಡೀತಾ ಇದೆ, ಎಲ್ಲ ರಾಜ್ಯಗಳಲ್ಲೂ ನಡೀತಾ ಇದೆ. ನಮ್ಮಲ್ಲಿ ಕೂಡ ಈಗಾಗಲೇ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಸೈಬರ್ ಕ್ರೈಮ್ಗಳು ವರ್ಷ ಒಂದು ವರ್ಷದಲ್ಲಿ ಆಗುತ್ತೆ ಆಗ್ತಾ ಇದ್ದಾವೆ. ಅದನ್ನ ನಿಯಂತ್ರಣ ಮಾಡೋದಕ್ಕೆ ನಾವು ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ಬಹಳಷ್ಟು ಹಣನೂ ಕೂಡ ಫ್ರೀಸ್ ಮಾಡಿಸಿ, ಅವ್ರ ಅಕೌಂಟ್ ಫ್ರೀಸ್ ಮಾಡಿ ಅವ್ರಿಗೆ ವಾಪಸ್ ಕೊಡ್ತಕ್ಕಂಥ ಪ್ರಯತ್ನ ಕೂಡ police ಇಲಾಖೆಯಿಂದ ಮಾಡಿದ್ದೇವೆ. ಮೊನ್ನೆ ಒಂದು ಮಹಿಳೆ, ಅವಳು I T D I ಟಿಯಲ್ಲಿ ಕೆಲಸ ಮಾಡೋರು, ಅಂದ್ರೆ I T ಕ್ಷೇತ್ರದಲ್ಲಿ ಕೆಲಸ ಮಾಡೋರು. ಮೂವತ್ತೊಂದು ಕೋಟಿ ರೂಪಾಯಿಯನ್ನ ಅವರು ಕಳೆದ ಒಂದು ವರ್ಷದಲ್ಲಿ ಅವರಿಂದ ತೆಗ್ದಿದ್ದಾರೆ. ಅವರು ಪ್ರಮೋಷನ್ ಆಗ್ಬೇಕಾಗಿತ್ತು ನನಗೆ, ನಾನು ಹೇಳ್ಕೊಂಡ್ರೆ ನನಗೆ ತೊಂದರೆ ಆಗುತ್ತೆ ಅಂತೇಳಿ ಪಾಪ ಅವರು ಹೇಳ್ಕೊಳ್ಳೋದಕ್ಕೆ ಹೋಗಿಲ್ಲ. ಆದ್ರೆ ಈಗ ಅದೆಲ್ಲ ಗೊತ್ತಾದ ಮೇಲೆ ಈಗ ನಾವು ಅದಕ್ಕೆ ಕೇಸ್ ತಗೊಂಡಿದ್ದಾರೆ. We will hunt whoever has done it.
Sir, Delhi blast ಪ್ರಕರಣದಲ್ಲಿ ಎನ್ಐಎ ಅವರು ನಾಲ್ಕು ಜನ ಬಿಡುಗಡೆ ಮಾಡಿದ್ದಾರೆ ಸರ್. ಸೋಷಿಯಲ್ media ಗಳಲ್ಲಿ ಪರವಿರೋಧ ಚರ್ಚೆ ಆಗ್ತಾ ಇದೆ. ಚುನಾವಣೆ ಸಂದರ್ಭದಲ್ಲಿ ಬ್ಲಾಸ್ಟ್ ಆಗಿತ್ತು, ಈಗ ನಾಲ್ವರು ಸಾಕ್ಷಿ ಇಲ್ಲ ಅಂತ ಬಿಡುಗಡೆ ಮಾಡಿದ್ದಾರೆ ಅಂತ ಅಷ್ಟು ಚರ್ಚೆ ಆಗ್ತಾ
ನೋಡಿ, ಇದು ಕೇಂದ್ರದಲ್ಲಿ ಏಜೆನ್ಸಿಗಳು, ವಿಧ ವಿಧವಾದ ಏಜೆನ್ಸಿಗಳಿದ್ದಾವೆ. ಎನ್ ಐ ಎ ಇದೆ, I B ಇದೆ, ರಾ ಇದೆ. ಇವೆಲ್ಲರೂ ಕೂಡ ಒಂದು ಕೋಆರ್ಡಿನೇಟೆಡ್ ಎಫರ್ಟ್ ಮಾಡಿ ಕಂಡುಹಿಡಿಯುತ್ತಾರೆ ಇದೆಲ್ಲ. ಅವರು ಯಾರು ಅದರಲ್ಲಿ ಭಾಗಿಯಾಗಿಲ್ಲ ಆಗಿಲ್ಲ ಅಂತ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಗುಮಾನಿ ಮೇಲೆ ಹಿಡ್ಕೊಂಡು ಬರ್ತಾರೆ. ಆ ಗುಮಾನಿ ಮೇಲೆ ಹಿಡ್ಕೊಂಡು ಬಂದಾಗ ಅದಕ್ಕೆ ಏನು ಪ್ರೂಫ್ ಸಿಕ್ಕದೆ ಹೋದ್ರೆ ಏನ್ ಮಾಡ್ತಾರೆ, ಬಿಟ್ಟು ಕಳಿಸ್ತಾರೆ. ಆ ರೀತಿ ಆಗಿರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಬಟ್ ಬೇರೆಯವರು ಸಿಕ್ಕಿದಾರಲ್ಲ, ಬೇರೆಯವರು ಯಾರು ಸ್ಪೆಸಿಫಿಕ್ ಆಗಿ ಮಾಡಿದ್ದಾರೆ ಅನ್ನೋರ್ನ ಸ್ಪೆಸಿಫಿಕ್ ಆಗಿ ಇಟ್ಕೊಂಡಿದ್ದಾರೆ. ಅದು ಮುಂದೆ ಅದು ಎಲ್ಲಿಗೆ ಹೋಗುತ್ತೆ, ಲಿಂಕ್ ಎಲ್ಲೆಲ್ಲಿಗೆ ಬೆಳೆದಿದೆ, ಯಾರು ಇದರಿಂದ ಇದ್ದಾರೆ, ಅದು ಇಂತಹ ವೈಟ್ ಕಾಲರ್ಡ್ ಕ್ರಿಮಿನಲ್ಸ್ ಇವರೆಲ್ಲ ಯಾರು ಡಾಕ್ಟರ್ಸ್ಗಳು ಅವರೇ ಮಾಡ್ತಾರೆ ಅಂತಂದ್ರೆ ಯಾವ ರೀತಿ ಇದು ಇದು ನಡೆದಿದೆ ಮತ್ತು ಇನ್ನೂ ಎಲ್ಲಿಗೆ. ನನಗೆ ಮೇಲ್ನೋಟಕ್ಕೆ ಮಾಹಿತಿಗಳು ಮಾಧ್ಯಮದಲ್ಲಿ ನೋಡಿದ್ದು, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇದನ್ನ ಮಾಡಬೇಕು ಅಂತ ಅವರು ಪ್ಲಾನ್ ಮಾಡಿದ್ರು ಅಂತ ಹೇಳಿ ಮಾಧ್ಯಮದಲ್ಲಿ ಬಂತು. ಆದರೆ ಆ ರೀತಿ ಏನಾದರೂ ಕಂಡು ಬಂದ್ರೆ ಅದು ಮೂಲತಃ ಯಾರು ಅಂತ ಹೇಳಿ ಕಂಡುಹಿಡಿತಾರೆ.
ಸರ್, ತಾವು ಎಸ್ ಎಲ್ ಸಿ ಮಕ್ಕಳ ಪೋಷಕರಿಗೆ ಲೆಟರ್ ಬರೀತಾ ಇದ್ದಾರೆ, ಹೇಗೆ ಸರ್ ಅದು?
ಏನು ವಿಚಾರ?
ಏನ್ ಹ್ಯಾಂಡ್ ರೈಟಿಂಗ್ ನೀವೇ ಖುದ್ದಾಗಿ ಬರೀತಾ
ಅಂದ್ರೆ ತಮ್ಮದೇ ಹ್ಯಾಂಡ್ ರೈಟಿಂಗ್ ಅಲ್ಲಿ ಖುದ್ದಾಗಿ ಬರೀತೀರಾ ಆ
ನೀವೇ ಖುದ್ದಾಗಿ ಬರುತ್ತಲ್ಲ.
ಅದೇ ಎಸ್ ಎಸ್ ಸಿ ಮಕ್ಕಳಿಗೆ ಒಂದಷ್ಟು ಪೋಷಕರಿಗೆ ಲೆಟರ್
ತರ ಪೋಷಕರಿಗೆ ಧೈರ್ಯ ತುಂಬ ತರ ಅದ್ರ ಬಗ್ಗೆ.
ಇಲ್ಲ, ಬರೀತೀನಿ. ನನ್ನ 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 ಹ್ಯಾಂಡ್ ರೈಟಿಂಗು ಸ್ವಲ್ಪ ಓದಂಗಿದೆ, ಪರವಾಗಿಲ್ಲ.
ಅಲ್ಲ, ತಾವು ಬರ್ದಿದ್ರ ಆಲ್ರೆಡಿ ಬರ್ದಿದ್ದೀರ.
ಎಲ್ಲಿ ಇನ್ನೂ ಕೆಲವರು ಬರ್ ಬರ್ದಿಲ್ಲ ನಾನು.
ಅಲ್ಲ, ತಮ್ಮ ಸೈನ್ ಇರುವಂತದ್ದು ಲೆಟರ್ ಹೋಗಿದೆ ಅನ್ನುವಂಥದ್ದು.
ಇಲ್ಲಪ್ಪ, ನಾನೇನ್ ಮಾಡಿ ಸೈನ್ ಹಾಕಿಲ್ಲ.
ಮತ್ತೆ police ಇಲಾಖೆಯಲ್ಲಿ sir three percent quota fix ಮಾಡಬೇಕು ಅಂತ ಹೇಳಿ ಆದೇಶ ಮಾಡಿದ್ರು.
ಹ್ಮ್ ಅಲ್ಲ, ಈಗಾಗಲೇ ಆಗಿದೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನೂರ ಎಂಬತ್ತು ಜನ ರಿಕ್ರೂಟ್ ಆಗಿದ್ದಾರೆ ಆಲ್ರೆಡಿ. ಕಾನ್ಸ್ಟೇಬಲ್ ಆಗಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ನಲ್ಲೂ ಆಗಿದ್ದಾರೆ. ಅದು ನಿರಂತರವಾಗಿ ನಡ್ಕೊಂಡು ಹೋಗುತ್ತೆ. ಈಗಾಗಲೇ ಪ್ರ
ಲಾಸ್ಟ್ ಇಯರ್ ಆರಂಭ ಆಗಿರೋದು ಅಥವಾ ಮೊದಲಿಂದನೂ ಇತ್ತಾ ಅಂತ ಹೇಳಿ
ಯಾವುದು?
three percent
Three percent quota?
ಇಲ್ಲ, ನಾವೇ ಮಾಡಿದ್ವಿ, ನಮ್ಮ ಸರ್ಕಾರನೇ ಮಾಡಿದ್ವಿ.
ಹ್ಮ್ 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 ಹಾಂ.
ಸರ್, ತಾವು ತಮ್ಮ ಖಾತೆ ಬದಲಾವಣೆಗೆ ಏನು ಕೋರಿದ್ರ ಅಂತ ನನ್ನ ಮಾಹಿತಿ ಸಿಎಂಗೆ.
ಯಾರಿಗೆ? ಯಾಕೆ?
ಅಂದ್ರೆ ಅಭಿವೃದ್ಧಿ, ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಬೇಕು. ಸೊ ಅಭಿವೃದ್ಧಿ ನಿಟ್ಟಿನಲ್ಲಿ ತಮಗೆ ಬೇರೆ ಖಾತೆ ಬೇಕು. ಗೃಹ ಇಲಾಖೆಯಿಂದ ಅಷ್ಟೊಂದು ಅಭಿವೃದ್ಧಿ ಅಂದ್ರೆ ಸ್ಟ್ರಕ್ಚರಲ್ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೇಳಿದ್ದಾರೆ ಅನ್ನುವಂಥದ್ದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ.
ಹಾ, ಇಲ್ಲ, ನಾನೇ ಕೇಳಿರ್ಬೇಕಲ್ಲ.
ಹಾ,
ಕೇಳಿದ್ದಾರೆ ಅಂದ್ರೆ ಇನ್ಯಾರನ್ನು ಕೇಳೋದು?
ಅಂದ್ರೆ ಚರ್ಚೆ ಆಗ್ತಾ ಇದೆ ಸರ್, ರಾಜಕೀಯ ಪರಿಸರ ಚರ್ಚೆ ಆಗ್ತಾ ಇದೆ.
ನೋಡಿ, ಮೊದಲನೇದಾಗಿ ಆ ಸಂಪುಟ ಪುನರಚನೆ ಆಗಬೇಕು, ಹೌದಾ? ಆಗ ಖಾತೆಗಳ ಬದಲಾವಣೆ ಆಗ್ತವೆ ಅನ್ನೋ ಸಂದರ್ಭ ಬರಬೇಕು. ಬಂದಾಗ ನನಗೇನಾದ್ರೂ police ಇಲಾಖೆ ಮೇಲೆ ಕೋಪ ಇದ್ರೆ ಅಥವಾ ಇಷ್ಟ ಇಲ್ಲದೆ ಇದ್ರೆ ಕೇಳಬೇಕು. ಇವ್ಯಾವೂ ನಡೆದಿಲ್ಲಲ್ಲ, ಇವ್ಯಾವೂ ನಡೆದಿಲ್ಲ,
ಅಲ್ಲ, ಅಭಿವೃದ್ಧಿ
ಇದ್ಯಾವುದೂ ನಡೆದಿಲ್ಲ.
ಸರ್, ಬಿಹಾರ್ ಚುನಾವಣೆ ಬಳಿಕ ಕ್ರಾಂತಿ ಏನಾಗಲ್ವಾ ಸರ್? ರಾಮಲಿಂಗಾರೆಡ್ಡಿ ಅವರು ಯಾವ ಕ್ರಾಂತಿನೂ ಇಲ್ಲ ಅಂತ ಹೇಳಿದ್ದಾರೆ.
ನಿಮಗೆ ಕ್ರಾಂತಿ ಹೇಳಿದವರೇ ಗೊತ್ತಿಲ್ಲಪ್ಪ, ಅದೇನು ಕ್ರಾಂತಿ ಅನ್ನೋದೇ ಗೊತ್ತಿಲ್ಲ,
ಚಾನ್ಸಸ್ ಇದೆ ಸರ್, ಪುನರ್ರಚನೆ ಆಗುವಂತ ಚಾನ್ಸಸ್
ಗೊತ್ತಿಲ್ಲಲ್ಲ.
ಯಾವ ಲಕ್ಷಣನೂ ಇಲ್ಲ.
ನೋಡಿ, ನೀವೇ ನಿಮಗೇ ಗೊತ್ತಿದೆ ಅಲ್ಲ, ನೀವೇ ನಮ್ಮನ್ನು ಕೇಳ್ತೀರ.
ಸರ್, police ಇಲಾಖೆಯಲ್ಲಿ ಅಂತರ್ಜಿಲ್ಲಾ ವರ್ಗಾವಣೆ ಪೇದೆಗಳದ್ದು ಒಂದು ಸಮಸ್ಯೆ ಆಗ್ತಿದೆ, ಬೇಗ ಪ್ರೊಸೆಸ್ ಆಗ್ತಿಲ್ಲ.
ಪತಿ ಪತ್ನಿಯರ ಪ್ರಕರಣದಲ್ಲಿ ನಾವು ಒಂದು ನಿಯಮಗಳನ್ನು ಮಾಡಿದ್ದೇವೆ. ಆ ನಿಯಮದ ಅಡಿಯಲ್ಲಿ ಮಾಡಿಕೊಡ್ತೇವೆ. ಆಮೇಲೆ ಮಾನವ ಮಾನವೀಯತೆ ದೃಷ್ಟಿಯಿಂದ ಯಾರಾದರೂ ಹೆಚ್ಚು ವರ್ಷಗಳು ಒಂದು ಜಿಲ್ಲೆಯಲ್ಲಿ ಇದ್ರೆ ಅದಕ್ಕೆ ಕೆಲವು ನಿಯಮಗಳನ್ನು ಮಾಡಿದ್ದಾರೆ. ಅವ ಆ ನಿಯಮಗಳ ಅಡಿಯಲ್ಲಿ ಕೋರ್ಟ್ ಮಾಡಿಕೊಡ್ತಾರೆ.
Thank you sir.
sir, Tumakuru Metro ಎಷ್ಟು ಹಂತದಲ್ಲಿ ಸರ್?
Thank you.
ಸರ್, Tumakuru.